ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಈ ಕಡೆ ರೋಹಿಣಿಗೆ ಶಾಸ್ತ್ರ ಎಲ್ಲ ನಡೀತಾ ಇರುತ್ತೆ. ಆಗ ಶಾಂತಿಗೆ ತುಂಬಾ ಕೋಪ ಬರುತ್ತೆ. ಇನ್ನು ಮಲೇಷ್ಯಾದ ಬೀಗರು ಬಂದೇ ಇಲ್ಲ, ನೋಡ್ದೆ ಕಸ್ತೂರಿ, ಈ ರೋಹಿಣಿ ನಮ್ಮ ಹತ್ರ ಸುಳ್ಳೇ ಹೇಳಿರೋದು ಅಂತ ಹೇಳ್ತಾಳೆ. ಆಗ ಕಸ್ತೂರಿ ಹೇಳ್ತಾಳೆ, ಇರಲಿ ಬಿಡೆ, ಸಮಾಧಾನ ಮಾಡ್ಕೊ ಅಂತ ಹೇಳ್ತಾಳೆ. ಅದೇ ಸಮಯಕ್ಕೆ ಫಂಕ್ಷನ್ ಎಲ್ಲ ಮುಗಿಯುತ್ತೆ, ರೋಹಿಣಿಗೆ ಶಾಸ್ತ್ರ ಸಹ ಮುಗಿಯುತ್ತೆ. ಆಗ ರೋಹಿಣಿ ಏನು ಮಾಡೋದು ಅಂತ ಅಳ್ತಾಳೆ. ಅದನ್ನು ಶ್ರುತಿ ತಾಯಿ ನೋಡಿ, ಶಾಂತಿಯವರೇ ರೋಹಿಣಿ ಯಾಕೋ ಅಳ್ತಾ ಇದ್ದಾರೆ, ಕಸ ಏನಾದರೂ ಕಣ್ಣಿಗೆ ಬಿದ್ದಿರಬಹುದು, ಹೋಗಿ ನೋಡಿ ಅಂತ ಹೇಳ್ತಾರೆ. ಆಗ ಶಾಂತಿ ಮನಸ್ಸಲ್ಲೇ ಅಂದ್ಕೊಳ್ತಾಳೆ, ಸಿಕ್ಕಿರೋದೇ ಚಾನ್ಸ್ ಇದು, ಬಿಡಲ್ಲ ಕಣೆ ನಿನ್ನ ಅಂತ ಹತ್ರ ಹೋಗಿ, ಏ ಗುಂಗ್ರಿ, ನಿನ್ನ ಅಪ್ಪ ಎಲ್ಲಿ, ಇನ್ನೂ ಬಂದಿಲ್ವಲ್ಲ ಅಂತ ಹೇಳ್ತಾರೆ. ಆಗ ರೋಹಿಣಿ ಹೇಳ್ತಾಳೆ, ಅದು ನನಗೂ ಗೊತ್ತಿಲ್ಲ ಅತ್ತೆ, ನಾನು ಫೋನ್ ಮಾಡ್ತೇ ಇದ್ದೀನಿ, ಸ್ವಿಚ್ ಆಫ್ ಅಂತ ಬರ್ತಾನೆ ಇದೆ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಹೌದಾ, ನೀನು ಎಷ್ಟೊತ್ತು ಡ್ರಾಮಾ ಮಾಡ್ತೀಯೋ ಅಷ್ಟೊತ್ತು ಮಾಡ್ತಾ ಇರು, ಒಂದು ವೇಳೆ ನಿನ್ನ ಅಪ್ಪ ಬಂದಿಲ್ಲ ಅಂತ ಹೇಳಿದರೆ ಇದೇ ನಿನ್ನ ಗುಂಗ್ರು ಕೂದಲಲ್ಲಿ ಇಡೀ ಮನೇನ ಒರೆಸ್ಬಿಡ್ತೀನಿ ಅಂತ ಹೇಳ್ತಾಳೆ. ಆಗ ರೋಹಿಣಿಗೆ ತುಂಬಾ ಹೆದರಿಕೆ ಆಗುತ್ತೆ, ಅಳ್ತಾಳೆ. ಈ ಕಡೆ ರೋಹಿಣಿ ಕರೆಸಿರೋ ವ್ಯಕ್ತಿ ಸೂರ್ಯನಿಗೆ ಕುಡಿಯೋದಕ್ಕೆ ಫೋರ್ಸ್ ಮಾಡ್ತಾ ಇರ್ತಾನೆ. ಆದರೆ ಸೂರ್ಯ ನಾನು ಕುಡಿಯೋದಿಲ್ಲ ಅಂತ ಹೇಳ್ತಾನೆ. ಇದು ನಮ್ಮನೆ ಫಂಕ್ಷನು, ನಾನು ನನ್ನ ಹೆಂಡತಿಗೆ ಮತ್ತು ನಮ್ಮ ಅಪ್ಪನಿಗೆಲ್ಲ ಮಾತು ಕೊಟ್ಟಿದ್ದೀನಿ, ನಾನು ಕುಡಿಯಲ್ಲ ಅಂದರೆ ಕುಡಿಯಲ್ಲ ಅಂತ ಹೇಳ್ತಿರುವಾಗ ಮೀನಾ ಅಲ್ಲಿಗೆ ಬರ್ತಾಳೆ. ಸೂರ್ಯನ ಮಾತು ಕೇಳಿ ಮೀನನಿಗೆ ತುಂಬಾ ಖುಷಿಯಾಗುತ್ತೆ. ಆಗ ಸೂರ್ಯ ಮೀನನ್ ನೋಡಿ, ಅಯ್ಯೋ ನನ್ನ ಹೆಂಡತಿ ಬಂದ್ಲು, ಮಾತಾಡ್ಸ್ಕೊಂಡು ಬರ್ತೀನಿ ಅಂತ ಮೀನನ ಹತ್ರ ಬರ್ತಾನೆ. ಏನು ಮೀನಾ, ನನ್ನನ್ನು ಯಾಕೆ ಹುಡ್ಕೊಂಡು ಬಂದೆ ಅಂತ ಕೇಳ್ತಾನೆ ಸೂರ್ಯ. ಆಗ ಮೀನಾ ಹೇಳ್ತಾಳೆ, ಮತ್ತಿನ್ನೇನ್ರಿ, ಅಲ್ಲೆಲ್ಲೂ ನೀವು ಕಾಣಿಸ್ತಾ ಇಲ್ಲ, ನನಗೆಷ್ಟು ಭಯ ಆಗಿತ್ತು ಗೊತ್ತಾ, ಇಲ್ಲೇನು ಮಾಡ್ತಿದ್ದೀರಾ ನೀವು ಅಂತ ಮೀನಾ ಕೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಅದೇನೂ ಇಲ್ಲ ಕಣೆ, ಇಲ್ಲಿ ನನ್ನ ಪರಿಚಯ ಇರೋ ವ್ಯಕ್ತಿ ಒಬ್ಬರು ಸಿಕ್ಕಿದ್ರು, ಅದಕ್ಕೆ ಅವ್ರ ಜೊತೆ ಮಾತಾಡ್ತಾ ಇದ್ದೀನಿ ಅಷ್ಟೇ ಅಂತ ಹೇಳ್ತಾನೆ. ಸರಿ ಬಾ ಮೀನಾ, ನಾವು ಒಳಗಡೆ ಹೋಗೋಣ ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಏನ್ರಿ ನಿಮ್ಗೆ ಸ್ವಲ್ಪನೂ ಗೊತ್ತಾಗೋದಿಲ್ವಾ, ಇಂಥ ಫಂಕ್ಷನ್ ನಡೆಯೋ ಜಾಗದಲ್ಲಿ ಆ ಥರ ಕುಡಿಯೋ ವ್ಯಕ್ತಿ ಜೊತೆ ಮಾತಾಡ್ತಿದ್ದೀರಲ್ಲ ಅಂತ ಮೀನಾ ಹೇಳಿದಾಗ ಸೂರ್ಯ ಹೇಳ್ತಾನೆ, ಅಯ್ಯೋ ಮೀನಾ, ನನಗೂ ಅದು ಗೊತ್ತಿಲ್ಲ ಕಣೆ, ಅವರೇನೋ ಹುಡುಗಿ ಕಡೆಯವರು ಅಂತ ಹೇಳಿದರು, ಹುಡುಗಿ ಕಡೆಯವರು ಕರೀತಿದ್ದಾರೆ ಅಂತ ಹೋಗಲಿಲ್ಲ ಅಂದರೆ ಅದನ್ನೇ ದೊಡ್ಡ ವಿಷಯ ಮಾಡ್ತಾರೆ ಅಂತ ಸುಮ್ಮನೆ ಆ ದೊಡ್ಡ ಮನುಷ್ಯರು ಮತ್ತು ಇದಕ್ಕೂ ಜಗಳ ಮಾಡಿದ್ರು ಮಾಡ್ರು ಅಂತ ಹೋಗಿ ಏನು ಅಂತ ಕೇಳ್ಕೊಂಡು ಬರೋಣ ಅಂತ ಹೋದೆ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಏನೋ ದೊಡ್ಡ ಮನುಷ್ಯರ, ಅವ್ರನ್ನ ನೋಡಿದರೆ ಹಾಗೆ ಅನ್ನಿಸುತ್ತಾ ನಿಮಗೆ? ಫಂಕ್ಷನ್ ನಡೆಯೋ ಜಾಗದಲ್ಲಿ ಯಾವ ಥರ ಕುಡಿತಿದ್ದಾರೆ ಅಂತ ನೋಡಿದ್ರ ನೀವು, ಅವರು ದೊಡ್ಡ ಮನುಷ್ಯರ, ಬನ್ನಿ ನೀವು, ಅಪ್ಪ ಬೇರೆ ಹುಡುಕ್ತಾ ಇದ್ದಾರೆ ಅಂತ ಮೀನಾ ಸೂರ್ಯ ಇಬ್ಬರು ಜೊತೆಯಾಗಿ ಒಳಗಡೆ ಹೋಗ್ತಾರೆ.
ಆಗ ರಂಗನಾಥ್ ಸೂರ್ಯ ಮತ್ತು ಮೀನಾ ಬರ್ತಿರೋದನ್ನು ನೋಡಿ ಖುಷಿಯಾಗಿ, ಏನಪ್ಪ ಸೂರ್ಯ ಎಲ್ಲಿ ಹೋಗಿದ್ಯಾ ನೀನು, ಯಾರ ಜೊತೆ ಹೋಗಿದ್ದೆ ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ಏನಪ್ಪ ಯಾರ ಜೊತೆನೇ ಆದರೂ ಜಗಳ ಮಾಡೋದಕ್ಕೆ ಹೋಗಿದ್ದೀನಿ ಅಂತ ಅಂದ್ಕೊಳ್ಳಿದ್ದೀಯಾ ಅಂತ ಕೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ಇಲ್ಲಪ್ಪ ಹಾಗೆ ಅಂದ್ಕೊಳ್ಳಿಲ್ಲ, ಆದರೆ ಎಲ್ಲಿ ಹೋದೆ ಅಂತ ತುಂಬ ಟೆನ್ಷನ್ ಆಗಿತ್ತು ಅಂತ ರಂಗನಾಥ್ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಇಲ್ಲಪ್ಪ ಇಲ್ಲೇ ಹೊರಗಡೆ ನಿಂತ್ಕೊಂಡು ಮಾತಾಡ್ತಾ ಇದ್ದೆ. ಆಗ ರಂಗನಾಥ್ ಹೇಳ್ತಾನೆ, ಸರಿ ಕಣೋ ಬಾ, ಫಂಕ್ಷನ್ ಎಲ್ಲ ಮುಗೀತಾ ಬಂತು, ಮುಂದೇನು ಪ್ರೋಗ್ರಾಮ್ ಇದೆ ಅಂತ ನೋಡೋಣ ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಹೌದಾ ಫಂಕ್ಷನ್ ಎಲ್ಲ ಮುಗೀತಾ ಬಂತಾ, ಹಾಗಾದರೆ ಅವರೆಲ್ಲ ಬಂದುಬಿಟ್ರಾ ಅಂತ ಕೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ಅವರಂದರೆ ಯಾರು ಅಂತ ಕೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಅದೇ ಅಪ್ಪ ಮಲೇಷಿಯಾ ಬೀಗರು, ಮಲೇಷ್ಯಾದಿಂದ ನಮ್ಮ ಬೀಗರು ಬರ್ತಿದ್ದಾರೆ ಅಂತ ಸಕ್ಕರೆ ಅದೇನೋ ಹೇಳ್ತಿದ್ದಾಳಲ್ಲ, ಅವರೆಲ್ಲ ಬಂದುಬಿಟ್ರಾ ಅಂತ ಕೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ರೋಹಿಣಿ ಬಗ್ಗೆ ಮಾತಾಡ್ತಿದ್ದೀರಾ, ರೋಹಿಣಿ ಅವ್ರ ಅಪ್ಪನ ಬಗ್ಗೆನಾ ಅಂತ ಕೇಳಿದಾಗ, ಹಾಂ ಅವರೇ ಕೆಜಿ ಕೆಜಿ ಚಿನ್ನೆನ ಮಲೇಷ್ಯಾದಿಂದ ಹೊತ್ಕೊಂಡು ಬರ್ತಾರೆ ಅಂತ ನಮ್ಮ ಸಕ್ಕರೆ ಏನೋ ಬಾಯಿ ತುಂಬ ಹೇಳ್ತಾ ಇದ್ರು, ಅವರೆಲ್ಲ ಬಂದ್ರ ಅಪ್ಪ, ಚಿನ್ನ ಯಾವುದ್ರಲ್ಲಿ ಹೊತ್ಕೊಂಡು ಬಂದಿದ್ರು ಅಂತ ಸೂರ್ಯ ತಮಾಷೆಯಾಗಿ ಕೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ಅಯ್ಯೋ ಅದೆಲ್ಲ ಇಲ್ಲ ಕಣೋ, ಯಾರೂ ಬಂದಿಲ್ಲ, ನಾನು ಅವ್ರಿಗಾಗೆ ಕಾಯ್ತಾ ಇದ್ದೀನಿ, ರೋಹಿಣಿ ಬರ್ತಾರೆ ಬರ್ತಾರೆ ಅಂತ ಹೇಳ್ತಿದ್ದಾಳೆ ಬಿಟ್ಟರೆ ಅವರಿನ್ನೂ ಬಂದಿಲ್ಲ ಅಂತ ರಂಗನಾಥ್ ಮತ್ತು ಅವನ ಗೆಳೆಯ ಹೇಳ್ದಾಗ ಸೂರ್ಯ ನಗ್ತಾ, ಅಪ್ಪೋ ನಾನು ಹೇಳಿಲ್ವಾ, ನಾನು ಮೊದಲೇ ಹೇಳ್ತಾ ಇದ್ದೀನಿ, ಅವರು ಬರಲ್ಲ ಅಂತ ನನಗೆ ಗೊತ್ತು, ಆ ಪೌಡ್ರಮ್ಮ ಏನೋ ಸುಮ್ಮನೆ ಸುಳ್ಳು ಸುಳ್ಳನ್ನೇ ಹೇಳ್ತಾ ಇದ್ದಾಳೆ, ಅವಳ ತಂದೆ ಇದ್ದಿದ್ರೆ ಬರ್ತಿದ್ರು ಅಪ್ಪ, ಇದೆಲ್ಲ ಅವಳ ನಾಟಕ, ಒಂದು ವೇಳೆ ತಂದೆ ಇದ್ದಿದ್ರೆ ಇಲ್ಲಿಗೆ ಬರ್ತಾ ಇರಲಿಲ್ವಾ, ನಿಮ್ಮನ್ನೆಲ್ಲ ಬಕ್ರ ಮಾಡ್ತಿದ್ದಾಳೆ ಆ ರೋಹಿಣಿ ಅಂತ ಸೂರ್ಯ ನಗಾಡ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ಸರಿ ಕಣೋ ಏನಾಗತ್ತೆ ಅಂತ ನಾವು ನೋಡೋಣ ಬಾ ಅಂತ ಹೇಳ್ತಾನೆ. ಈ ಕಡೆ ರೋಹಿಣಿಗೆ ಶಾಸ್ತ್ರ ಎಲ್ಲ ಮುಗಿಸಿ ಕೆಳಗಡೆ ಮಂಟಪದಿಂದ ಕೆಳಗಡೆ ಬರ್ತಾರೆ. ಆಗ ಶಾಂತಿ ರೋಹಿಣಿನ ಕೆಂಗಣ್ಣಿನಿಂದ ನೋಡ್ತಾಳೆ. ಆಗ ರೋಹಿಣಿ ಏನಾಯ್ತತ್ತೆ ಅಂತ ಕೇಳ್ತಾನೆ. ಏನಾಯ್ತಂತ ಕೇಳ್ತಿದ್ಯಾ, ಹೋಗು ನಿನ್ನ ಅಪ್ಪನ ಹತ್ರ ಆಶೀರ್ವಾದ ತಗೋ ಅಂತ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಏನಪ್ಪ ಅಪ್ಪ ಬಂದಿಲ್ವಲ್ಲ, ಹೇಗೆ ಆಶೀರ್ವಾದ ತಗೊಳ್ಳೋದು ಅಂತ ಕೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಅದನ್ನೇ ಕಣೆ ನಾನು ಹೇಳ್ತಾ ಇರೋದು, ನಿನ್ನ ಅಪ್ಪ ಇನ್ನೂ ಬಂದಿಲ್ಲ ಯಾಕೆ, ಅಥವಾ ನೀನೇ ನಮ್ಮ ಜೊತೆ ನಾಟಕ ಆಡ್ತಿದ್ಯಾ ಏನು ಅಂತ ಹೇಳೆ ಗುಂಗುರು ಕೂದಲವಳೆ ಅಂತ ಶಾಂತಿ ಕೂಗ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಅಯ್ಯೋ ಅತ್ತೆ ನನಗೂ ಗೊತ್ತಿಲ್ಲ, ನನ್ನ ಅಪ್ಪನಿಗೆ ಆವಾಗಲಿಂದ ಫೋನ್ ಕನೆಕ್ಟ್ ಮಾಡ್ತಾ ಇದ್ದೀನಿ, ಆದರೂ ಫೋನ್ ಸಹ ಹೋಗ್ತಿಲ್ಲ, ಅವ್ರು ಯಾಕೆ ಇಷ್ಟೊತ್ತಿಗೆ ಬಂದಿಲ್ಲ, ಇಲ್ಲಿಗೆ ಇಷ್ಟೊತ್ತಿಗೆ ರೀಚ್ ಆಗಬೇಕಿತ್ತು ಅಂತ ರೋಹಿಣಿ ಹೇಳಿದಾಗ ಅಲ್ಲಿಗೆ ರಂಗನಾಥ ಮತ್ತು ಸೂರ್ಯ ಮೀನಾ ಎಲ್ಲರೂ ಬರ್ತಾರೆ. ಆಗ ರಂಗನಾಥ್ ಹೇಳ್ತಾರೆ, ಏ ಶಾಂತಿ ಯಾಕೆ ಇಷ್ಟೊಂದು ಗಟ್ಟಿಯಾಗಿ ಕಿರ್ಚ್ತಾ ಇದೀಯಾ, ಆ ಕಡೆ ಬೀಗರೆಲ್ಲ ನಿಮ್ಮನ್ನೇ ನೋಡ್ತಾ ಇದ್ದಾರೆ, ನೀನೇ ಈ ಥರ ಇವಳಿಗೆ ಬೈತಾ ಇದ್ದರೆ, ಅತ್ತೆ ಸೊಸೆನೇ ಜಗಳ ಮಾಡ್ತಿದ್ರೆ ನಮ್ಮ ಬಗ್ಗೆ ಬೀಗರೆಲ್ಲ ಏನು ಅಂದ್ಕೊಳ್ಳಲ್ಲ ಅಂತ ರಂಗನಾಥ್ ಹೇಳಿದಾಗ ಕಸ್ತೂರಿ ಹೇಳ್ತಾಳೆ, ಏನೋ ಬಿಡೋ, ಅವಳ ಅಪ್ಪನಿಗೆ ಬರ್ಲಿಕ್ಕಾಗ್ಲಿಲ್ವೇನೋ ಪಾಪ, ಅಪ್ಪ ಬರಲಿಲ್ಲ ಅನ್ನೋ ಟೆನ್ಷನ್ನಲ್ಲೇ ಅವಳಿದ್ದಾಳೆ, ಮತ್ತು ನೀನು ಏನಾದರೂ ಹೇಳಿ ಅವಳಿಗೆ ಟೆನ್ಷನ್ ಕೊಡಬೇಡ, ಅವಳ ಅಪ್ಪ ಬರಲಿಲ್ಲ ಅಂತ ಹೇಳಿದರೆ ಏನು, ನೀವಿಬ್ಬರು ಅಪ್ಪ ಅಮ್ಮನ ಜಾಗದಲ್ಲಿ ನಿಂತು ಅವಳಿಗೆ ಆಶೀರ್ವಾದ ಮಾಡಿ ಅಂತ ಕಸ್ತೂರಿ ಹೇಳಿದಾಗ ಆಗ ರೋಹಿಣಿ ಹೇಳ್ತಾಳೆ, ಹೌದು ಮಾವ, ಅಪ್ಪ ಬಂದಿಲ್ಲ ಅಂತ ನಂಗೆ ತುಂಬ ಟೆನ್ಷನ್ ಆಗ್ತಿದೆ, ಆದರೆ ಅವರೂ ಇಲ್ಲ, ನೀವು ನನಗೆ ಆಶೀರ್ವಾದ ಮಾಡದೆ ಇರಬೇಡಿ, ನನಗೆ ಆಶೀರ್ವಾದ ಮಾಡಿ ಅಂತ ರೋಹಿಣಿ ಮಾವನ ಹತ್ರ ಹೇಳ್ತಾಳೆ. ಆಗ ಮಾವ ಹೇಳ್ತಾರೆ, ನನ್ನ ಆಶೀರ್ವಾದ ನಿಮ್ಮ ಮೇಲೆ ಯಾವಾಗಲೂ ಇರುತ್ತೆ ಅಂತ ಶಾಂತಿ ಮತ್ತು ರಂಗನಾಥ್ ಮನೋಜ್ ಮತ್ತು ರೋಹಿಣಿಗೆ ಆಶೀರ್ವಾದ ಮಾಡ್ತಾರೆ. ಈ ಕಡೆ ಶ್ರುತಿ ಚಿನ್ನನೆಲ್ಲ ಹಾಕ್ಕೊಂಡು ಸುಸ್ತಾಗಿ, ಅಮ್ಮ ಈ ಚಿನ್ನನೆಲ್ಲ ತೆಗೆದಿಡ್ತೀನಿ ನಾನು ಅಂತ ಹೇಳ್ತಾಳೆ. ಆಗ ಶ್ರುತಿ ತಾಯಿ ಹೇಳ್ತಾರೆ, ಏ ಶ್ರುತಿ, ಇನ್ನೂ ಶಾಸ್ತ್ರಗಳೆಲ್ಲ ಇದೆ, ನಾವೆಲ್ಲ ನಮ್ಮನೆಗೆ ಹೋದ್ಮೇಲೆ ನೀನು ಚಿನ್ನನ ತೆಗಿಬಹುದು ಅಂತ ಹೇಳ್ತಾರೆ. ಆಗ ರವಿ ಹೇಳ್ತಾನೆ, ಏನು ನಿಮ್ಮನೆಗ, ನಾವು ನಮ್ಮನೆಗಲ್ವ ಹೋಗೋದು ಫಂಕ್ಷನ್ ಆದಮೇಲೆ ಅಂತ ಹೇಳ್ತಾನೆ ರವಿ. ಆಗ ಶ್ರುತಿಯವ್ರ ತಾಯಿ ಹೇಳ್ತಾರೆ, ಅದು ಹೌದು, ಆದರೆ ನಮ್ಮ ಸಂಪ್ರದಾಯದಂತೆ ಮೊದಲು ನಮ್ಮನೆಗೆ ಹೋಗಿ ಆಮೇಲೆ ನಿಮ್ಮನೆಗೆ ಹೋಗಬೇಕು ಅಂತ ಶ್ರುತಿ ತಾಯಿ ಹೇಳ್ತಾರೆ. ನಾನು ಬೀಗ್ರ ಹತ್ರ ಮಾತಾಡ್ತೀನಿ, ಅವರು ಅರ್ಥ ಮಾಡ್ಕೊಳ್ತಾರೆ ಅಂತ ಶ್ರುತಿ ತಾಯಿ ಹೇಳಿದಾಗ ರವಿ ಹೇಳ್ತಾನೆ, ನೀವು ಮಾತಾಡ್ತೀರಾ, ಹಾಗಾದರೆ ಸರಿ, ನಿಮ್ಮನೆಗೆ ಬಂದೆ ಆಮೇಲೆ ನಮ್ಮನೆಗೆ ಹೋಗ್ತೀವಿ ಅಂತ ರವಿ ಹೇಳ್ತಾನೆ. ಈ ಕಡೆ ರೋಹಿಣಿ ತುಂಬ ಅಳ್ತಿರ್ತಾಳೆ. ಅದೇ ಸಮಯಕ್ಕೆ ಪೂಜಾ ಬಂದು, ಏನೇ ಅಳ್ತಿರೋ ಥರ ನಾಟಕ ಮಾಡ್ತಿದ್ಯಾ ಅಂತ ಕೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಇದು ನಾಟಕದಳು ಅಂತ ನಿನ್ಗೆ ಅನ್ನಿಸ್ತಿದ್ಯೇನೆ, ನಿಜವಾಗ್ಲೂ ನಾನು ಅಳ್ತಿದ್ದೀನಿ ಕಣೆ, ಅವರೆಲ್ಲ ನನಗೆ ಎಷ್ಟು ಅವಮಾನ ಮಾಡಿದರು, ಅತ್ತೆ ಹೇಗೆಲ್ಲ ಬೈದರು ಅಂತ ನೋಡಿದ್ಯಾ ನೀನು ಅಂತ ರೋಹಿಣಿ ಹೇಳಿದಾಗ ಪೂಜಾ ಹೇಳ್ತಾಳೆ, ಹೌದು ಕಣೆ, ನನಗೂ ಕೂಡ ಬೇಜಾರಾಯಿತು, ಏನೇ ನಿನ್ನ ಅತ್ತೆ ಇಷ್ಟೊಂದು ಜೋರಿದ್ದರು, ಆ ಥರ ಎಲ್ಲ ನಿನಗೆ ಬೈದ್ಬಿಟ್ರಲ್ಲ, ನಿನ್ನ ಅತ್ತೆ ಸಾಮಾನ್ಯದವರಲ್ಲ ಅಂತ ಪೂಜಾ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ನೋಡು, ನಾವು ಕಳಿಸಿರೋ ವ್ಯಕ್ತಿ ಸುಮ್ಮನೆ ಏನು ಮಾಡ್ತಿದ್ದಾನೋ ಏನೋ ಗೊತ್ತಿಲ್ಲ, ಸೂರ್ಯನಿಗೆ ಜಗಳ ಆಗೋ ಥರನೇ ಮಾಡಲಿಲ್ಲ, ಅವನು ಏನು ಮಾಡ್ತಿದ್ದಾನೋ ಸುಮ್ಮನೆ ಆಯಿತು ಕರೆಸಿರೋದು ಅಂತ ಹೇಳಿದಾಗ ಪೂಜಾ ಹೇಳ್ತಾಳೆ, ಇಲ್ಲ ಕಣೆ, ನಾವೇನಾದರೂ ಒಂದು ಪ್ಲ್ಯಾನ್ ಮಾಡೋಣ, ಈ ಚೌಟ್ರಿ ಬಿಟ್ಟು ಮನೆಗೆ ಹೋಗೋದಕ್ಕಿಂತ ಮುಂಚೆ ಏನಾದರೂ ಒಂದು ದೊಡ್ಡದಾಗಿ ಜಗಳ ಮಾಡೋಣ ಅಂತ ಪೂಜಾ ಹೇಳ್ತಾಳೆ. ಅದೇ ಸಮಯಕ್ಕೆ ಮನೋಜ್ ಅಲ್ಲಿಗೆ ಬಂದು, ಏನೇ ರೋಹಿಣಿ, ನಿನ್ನ ತಂದೆ ಇನ್ನೂ ಬಂದಿಲ್ವಲ್ಲ ಅಂತ ಹೇಳಿದಾಗ, ಏನು ಮನೋಜ್, ನಿನ್ನ ಕಣ್ಣಿಗೆ ನಾನು ಹೇಗೆ ಕಾಣಿಸ್ತಿದ್ದೀನಿ, ಇಷ್ಟೊತ್ತು ತನಕ ನಾನು ಅದೇ ಟೆನ್ಷನ್ನಲ್ಲಿದ್ದೆ, ಮತ್ತೆ ಬಂದು ಅದನ್ನೇ ಕೇಳ್ತಿದ್ಯಲ್ಲ ನೀನು ಅಂತ ರೋಹಿಣಿ ಮನೋಜ್ ಮೇಲೆ ಸಿಟ್ಟು ಮಾಡ್ಕೊಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಅಯ್ಯೋ ಕೇಳಿದೆ ಅಷ್ಟೇ ಕಣೆ, ಯಾಕೆ ಅಷ್ಟೊಂದು ಕೋಪ ಮಾಡ್ಕೊಳ್ತಿದ್ಯಾ, ಸರಿ ಬೇಜಾರು ಮಾಡ್ಕೊಳ್ಬೇಡ ಬಿಡು ಅಂತ ಹೇಳಿದಾಗ ಸರಿ ಅಂತ ರೋಹಿಣಿ ಹೋಗ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಹೊಟ್ಟೆ ತುಂಬ ಹಸಿವಾಗ್ತಿದೆ, ಬಾ ಊಟ ಮಾಡೋಣ ಅಂತ ಹೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ನಮ್ಮ ಫಂಕ್ಷನ್ ತಾನೇ, ನಮ್ಮ ಫಂಕ್ಷನ್ ಇದ್ಕೊಂಡು ನಾವೇ ಹೋಗಿ ಮೊದಲು ಹೋಗಿ ಊಟ ಮಾಡೋದಕ್ಕಾಗತ್ತಾ, ಎಲ್ಲರೂ ಊಟ ಮಾಡ್ಕೊಳ್ಳಿ, ಆಮೇಲೆ ಹೋಗಿ ಊಟ ಮಾಡೋಣ ಅಂತ ಹೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ನಂಗೆ ತುಂಬ ಹೊಟ್ಟೆ ಹಸಿತಿದ್ದೀವಿ, ಬೇಗ ಹೋಗಿ ಊಟ ಮಾಡೋಣ ಬಾ ಅಂತ ಹೇಳ್ತಾನೆ. ಆಗ ರೋಹಿಣಿಗೆ ಸಿಟ್ಟು ಬಂದು, ಅಷ್ಟೊಂದೇನಾದರೂ ಹೊಟ್ಟೆ ಹಸಿತಿದ್ರೆ ನೀನೇ ಹೋಗಿ ಒಬ್ಬನೇ ಕೂತ್ಕೊಂಡು ಚೆನ್ನಾಗಿ ತಿನ್ನು ಹೋಗು ಅಂತ ಹೇಳ್ತಾಳೆ. ಆಗ ಮನೋಜ್ ಗಂಡನಿಗೆ ಸ್ವಲ್ಪನೂ ಬೆಲೆನೇ ಇಲ್ಲ ಅಂತ ಹೇಳ್ಕೊಂಡು ಅಲ್ಲಿಂದ ಹೋಗ್ತಾನೆ. ಆಗ ಪೂಜಾ ಹೇಳ್ತಾನೆ, ಇರು ರೋಹಿಣಿ, ನಾನು ಹೋಗಿ ನಾವು ಕಳಿಸಿರೋ ವ್ಯಕ್ತಿ ಏನು ಮಾಡ್ತಿದ್ದಾನೆ ಅಂತ ನೋಡ್ಕೊಂಡು ಬರ್ತೀನಿ ಅಂತ ಪೂಜಾ ಬರ್ತಾಳೆ. ಬಂದು ನೋಡಿದರೆ ಪೂಜನ್ಗೆ ಶಾಕ್ ಆಗುತ್ತೆ. ಅವ್ರು ಕಳಿಸಿರೋ ವ್ಯಕ್ತಿ ಅವನೇ ಕುಡ್ಕೊಂಡು ಟೈಟಾಗಿ ಕೆಳಗಡೆ ಬಿದ್ದಿರ್ತಾನೆ. ಆಗ ಪೂಜಾ ಹೇಳ್ತಾಳೆ, ಇದೇನೋ ಮಾಡಿದೆ, ಸೂರ್ಯನ ಕುಡಿಸು ಅಂದರೆ ನೀನೇ ಕುಡ್ದುಬಿಟ್ಟಿದ್ಯಲ್ಲ.
ನಿನ್ನನ್ನು ಇದಕ್ಕೇನ ಕರೆಸಿದ್ದು ಅಂತ ಪೂಜಾ ಬೈದಾಗ ಆ ವ್ಯಕ್ತಿ ಹೇಳ್ತಾನೆ, ನಾನೇನು ಮಾಡಲಿ ಮೇಡಮ್, ಅವನಿಗೆ ಎಲ್ಲ ರೀತಿಯಲ್ಲೂ ಕುಡಿಯೋದಕ್ಕೆ ಟ್ರೈ ಮಾಡಿಸ್ದೆ, ಆದರೆ ಅವನು ಇದ್ರ ಸ್ಮೆಲ್ಲೆಲ್ಲ ತಗೊಂಡು ಏನೇ ಆದರೂ ಕುಡಿಲಿಲ್ಲ. ನಮ್ಮನೆ ಫಂಕ್ಷನ್ನು ಅದಕ್ಕೆ ಕುಡಿಯಲ್ಲ ಅಂತ ಹೇಳ್ದ, ನನ್ನ ಹತ್ರನೇ ಕುಡಿ ಅಂತ ಹೇಳ್ದ. ಪಾಪ ಅವನು ಇನ್ಮೇಲೆ ಕುಡಿಯಲ್ಲ ಅನಿಸುತ್ತೆ, ತುಂಬ ಒಳ್ಳೆ ಮನಸ್ಸ ಅಂತ ಹೇಳ್ತಾನೆ ರೋಹಿಣಿ ಕಳಿಸಿರೋ ವ್ಯಕ್ತಿ. ಸರಿ, ನಾನು ಕುಡಿದು ಎಲ್ಲ ಆಗಿದೆ, ಈಗ ನನಗೆ ಕೊಡಬೇಕಾಗಿರೋ ದುಡ್ಡು ಕೊಡಿ ಅಂತ ರೋಹಿಣಿ ಕಳಿಸಿರೋ ವ್ಯಕ್ತಿ ಹೇಳಿದಾಗ ಪೂಜಾ ಹೇಳ್ತಾಳೆ, ಏನೋ ನಿನಗೆ ದುಡ್ಡು ಕೊಡಬೇಕಾ, ಹೇಳಿರೋ ಕೆಲಸನ ಒಂದು ಮಾಡಲಿಲ್ಲ, ನಿನಗೆ ದುಡ್ಡು ಬೇರೆ ಕೊಡಬೇಕಾ ಅಂತ ಕೇಳಿದಾಗ ಆ ವ್ಯಕ್ತಿ ಹೇಳ್ತಾನೆ, ಅದೆಲ್ಲ ನನಗೆ ಗೊತ್ತಿಲ್ಲ, ಬಂದಿದ್ದೀನಿ ಕೆಲಸ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ, ನನ್ನ ದುಡ್ಡು ನನಗೆ ಕೊಟ್ಬಿಡಿ ಅಷ್ಟೇ ಅಂತ ಹೇಳ್ತಾನೆ. ಆಗ ಪೂಜಾ ಹೇಳ್ತಾಳೆ, ಏಯ್ ನಾ ದುಡ್ಡು ಕೊಡಲ್ಲ ಹೋಗೋ ಅಂತ ಹೇಳ್ತಾಳೆ. ಆಗ ಆ ವ್ಯಕ್ತಿ ಹೇಳ್ತಾನೆ, ಸರಿ ಹಾಗಾದರೆ ನಾನು ಈ ಮನೆಯಲ್ಲಿ ಇಲ್ಲಿ ಹಾಲಲ್ಲೆಲ್ಲ ಹೋಗಿ ನೀವು ಕರೆಸಿರೋ ವಿಷಯನ ಹೇಳ್ತೀನಿ, ಸೂರ್ಯನಿಗೂ ಹೇಳ್ತೀನಿ, ನೀವೇ ನನ್ನನ್ನು ಇಲ್ಲಿ ಕರೆಸಿರೋದು ಅಂತ ಅಂತ ಹೇಳ್ತಾನೆ. ಆಗ ಪೂಜಾ ಹೇಳ್ತಾಳೆ, ಸರಿ ಹೋಗಿ ಹೇಳ್ಕೊ, ನಾವೇ ಹೇಳಿ ನೀನು ಬಂದಿದ್ದು ಅಂತ ಗೊತ್ತಾದರೆ ನಿನಗೆ ಸರಿಯಾಗಿ ಒದೆ ಬೀಳತ್ತೆ, ಹೋಗಿ ಹೇಳು ಅಂತ ಪೂಜಾ ಹೇಳ್ತಾಳೆ. ಸರಿ ಇವಾಗ ದುಡ್ಡು ಕೊಡಬೇಕಂತ ಪೂಜಾ ಕೇಳಿದಾಗ, ಅಯ್ಯಯ್ಯೋ ಅಮ್ಮ ತಾಯಿ ನನಗೇನು ಬೇಡ ಅಂತ ಆ ವ್ಯಕ್ತಿ ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ಪೂಜಾ ಬಂದು ರೋಹಿಣಿ ಹತ್ರ ಎಲ್ಲ ವಿಷಯನೂ ಹೇಳ್ತಾಳೆ. ಆಗ ರೋಹಿಣಿಗೆ ಶಾಕ್ ಆಗುತ್ತೆ, ಇವನು ಯಾವಾಗಲೇ ಇಷ್ಟೊಂದು ಒಳ್ಳೆ ವ್ಯಕ್ತಿ ಆಗಿಬಿಟ್ಟ, ಬಾಟ್ಲಿ ಎದುರುಗಡೆ ಇದ್ದರೂ ಸರಾಯಿ ಕುಡಿಲಿಲ್ಲ ಅಂದರೆ ನನಗಂತೂ ತುಂಬಾ ಟೆನ್ಷನ್ ಆಗುತ್ತೆ, ಇವನಂತೂ ಜಗಳ ಮಾಡಲ್ಲ ಬಿಡು, ನಾನು ಇನ್ಮೇಲೆ ಮನೋಜ್ನ ನನ್ನ ಒಳ ಕೈ ವಶ ಮಾಡ್ಕೊಳ್ಬೇಕು, ನನ್ನ ಮಾತು ಕೇಳುವ ಹಾಗೆ ಮಾಡಬೇಕು, ಇಲ್ಲಾಂದರೆ ನಂಗೆ ತುಂಬ ಕಷ್ಟ ಆಗುತ್ತೆ ಅಂತ ರೋಹಿಣಿ ಹೇಳ್ತಾಳೆ. ಆಗ ಪೂಜಾ ಹೇಳ್ತಾಳೆ, ಹೌದು ಕಣೆ, ಈ ಜಾಯಿಂಟ್ ಫ್ಯಾಮಿಲಿ ವಿಷಯನೇ ಬೇಡ, ನೀನು ನಿನ್ನ ಗಂಡನ ಆದಷ್ಟು ಬೇಗ ಮನೆಯಿಂದ ಹೊರಗಡೆ ಕರ್ಕೊಂಡು ಹೋಗಿ ನೀವಿಬ್ಬರೇ ಜೀವನ ಮಾಡಿ ಅಂತ ಹೇಳ್ತಾಳೆ. ಈಗ ಬಿಡು, ಎಲ್ಲ ಫಂಕ್ಷನ್ ಮುಗೀತಲ್ಲ, ಯಾಕೆ ಟೆನ್ಷನ್ನು ಅಂತ ಹೇಳಿದಾಗ, ಇಲ್ಲ ಕಣೆ, ಮನೇಲಿ ಹೋಗಿ ನನಗೆ ಅತ್ತೆ ಏನು ಮಾಡ್ತಾರೋ ಅನ್ನೋ ಭಯ ಆಗ್ತಿದೆ, ಆ ಮೀನನ್ ಸಿಕ್ಕಿರೋ ಬೆಲೆ ಕೂಡ ನನಗೆ ಆ ಮನೇಲಿ ಅಪ್ಪನ ಸತ್ಯ ಗೊತ್ತಾದರೆ ಸಿಗಲ್ಲ, ಏನು ಮಾಡೋದು ಅಂತ ಟೆನ್ಷನ್ ಆಗ್ತಿದೆ ಅಂತ ರೋಹಿಣಿ ಹೇಳ್ತಾಳೆ. ಈ ಕಡೆ ಶಾಂತಿ ಬಂದು ರೋಹಿಣಿಗೆ ಸರಿಯಾಗಿ ಬೈತಾ ಇರ್ತಾಳೆ, ನೀನು ನಿನ್ನ ಮನೆಗೆ ಬಾ, ನಿನಗಿದೆ ಹಬ್ಬ ಕಣೆ, ನಿನಗೇನು ಮಾಡ್ತೀನಿ, ನಿನಗೆ ನನ್ನ ಮುಖನ ಹೇಗೆ ತೋರಿಸ್ತೀನಿ, ನಾನು ಯಾರು ಅಂತ ತೋರಿಸ್ತೀನಿ ಅಂತ ಹೇಳ್ತಾಳೆ. ಅದನ್ನು ಕೇಳಿ ರೋಹಿಣಿಗೆ ಶಾಕ್ ಆಗುತ್ತೆ.